ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಒಂದು ಕಥೆ ಇದೆ. ಬುದ್ಧನು ಯಾವ ರೀತಿ ಎಷ್ಟೆಲ್ಲ ಗುರುಗಳು ಹೇಳಿದರು, ಯಾರೋ ಹೇಳಿದರು ನೀನು ಉಪವಾಸ ಮಾಡು. ಅದೇ ಪ್ರಕಾರ ಇವನು ಉಪವಾಸ ಮಾಡಿದ. ಹದಿನೈದು ದಿವಸ ಒಂದೊಂದು ಅನ್ನದ ಅಗಳನ್ನು ತಿನ್ನು, ಮತ್ತೆ ಹದಿನೈದು ದಿವಸ ಒಂದೊಂದು ಅಗಳನ್ನು ಕಡಿಮೆ ಮಾಡು. ಇದೇ ಪ್ರಕಾರ ಎನ್ನೆ ಮಾಡಿದ. ಮಾಡುವಾಗ ಯಾರೋ ಹೇಳಿದರು ತೀರ್ಥಯಾತ್ರೆ ಮಾಡು. ಇವನು ತೀರ್ಥಯಾತ್ರೆ ಮಾಡಿದ. ಎಲ್ಲಿ ಇವನಿಗೆ ಈಶ್ವರನ ದರ್ಶನ ಆಗಲಿಲ್ಲ. ಆಗ ಉಪವಾಸ ಮಾಡಿ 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 ಶರೀರ ನಷ್ಟವಾಗ್ತಾ ಇತ್ತು. ಹೇಳ್ತಾ ಇದೆ, ನಿರಂಜನ್ ನದಿ ತೀರದಲ್ಲಿ, ನೇಪಾಳದಲ್ಲಿ ಐತೆ ನಿರಂಜನ್ ತೀರದಲ್ಲಿ, ನಾನು ಹೋಗಿ ನೋಡಿದ್ದೇನೆ. ನಿರಂಜನ್ ನದಿ ತೀರದಲ್ಲಿ ಹೋಗುವಾಗ ಹೇಳ್ತಾ ಇರ್ತಾರೆ, ನಿರಂಜನ್ ನದಿ ಸ್ವಲ್ಪ ಸ್ವಲ್ಪ ನೀರಿದೆ, ಅದನ್ನು ದಾಟಿ ಹೋಗೋದಕ್ಕೆ ಆಗಲಿಲ್ಲ. ಇಷ್ಟು ಶರೀರದಲ್ಲಿ ಶಕ್ತಿ ಇರಲಿಲ್ಲ. ಆಗ ಒಂದು ಮರದ ದಡೆಯಲ್ಲಿನ ಬೇರನ್ನು ಹಿಡಿದುಕೊಂಡು ನಿಧಾನವಾಗಿ, ಆಗ ಅವನಿಗೆ ಅನ್ನಿಸ್ತು, ನಾನು ಯಾರನ್ನು ಹುಡುಕೋಕೆ ಹೋಗ್ತಿದ್ದೇನೋ ಅವ್ರನ್ನ ಹುಡುಕೋಗಿ ನನ್ನ ಶರೀರ ಇದ್ದರೆ ಆವಾಗ ನಾನು ಹುಡುಕುವುದು, ಶರೀರ ನಷ್ಟವಾದರೆ ಯಾವ ರೀತಿ ಹುಡುಕುವುದು? ಆಗ ಅವನಿಗೆ ಯಾರನ್ನು ಹುಡುಕುತ್ತಿದ್ದೇನೆ, ಹುಡುಕುವ ಆಸೆಯನ್ನು ಬಿಟ್ಟು ಬಿಟ್ಟ. ಯಾವ ಆನಂದವನ್ನು, ಮಹದಾನಂದವನ್ನು, ಬ್ರಹ್ಮಾನಂದವನ್ನು ಹುಡುಕುವ ಆಸೆ ಹುಡುಕಿ ಮತ್ತೆ ತನ್ನಷ್ಟು ತಾನೇ ತ್ಯಾಗವಾಯಿತು. ಜ್ಞಾಪಕ ಇಟ್ಕೊಳ್ಳಿ, ನೀವು ಹುಡುಕದ ಮೊದಲೇ ಕುಳಿತುಕೊಳ್ಳಬಾರದು. ಹುಡುಕಿ ಪರಿಶ್ರಮ ತದನಂತರ, ನೋಡಿದ ತದನಂತರ, ಅಲ್ಲಿ ಹೋಗಿದ ತದನಂತರ ನೋಡಿ ಮತ್ತೆ ಸಂತುಷ್ಟಿಯಾಗಬೇಕು. ಇದೇ ಪ್ರಕಾರ ಆವಾಗ ಅವನಿಗೆ ಜ್ಞಾನೋದಯವಾಯಿತು, ಆಗ ಅವನಿಗೆ ಪ್ರಕಾಶಮಾನವಾಯಿತು, ಆಗ ಅವನಿಗೆ ಬುದ್ಧತ್ವ ಪ್ರಾಪ್ತ ಆಯಿತು. ಬುದ್ಧತ್ವನೇ ಜ್ಞಾನ ಪ್ರಾಪ್ತಿ ಆಯಿತು. ಅವನ ಜ್ಞಾನ ಪ್ರಾಪ್ತಿ ಆದ ಬೇರೆಯವರು ಕೊಡಲಿಲ್ಲ, ತನ್ನ ಸ್ವತಃ ತನ್ನ ಒಳಗಡೆಯಿಂದ ಪ್ರಕಾಶಮಾನ ಆಯಿತು. ಆಗ ಅವರು ಹೇಳಿದರು, ಅಪ್ತ ದೀಪೋಭವ, ನಿನ್ನ ದೀಪ, ನಿನ್ನ ದಾರಿ ನೀನೇ ಹಾಗೂ ಬೇರೆಯವರ ಪ್ರಕಾಶದಲ್ಲಿ ಯಾವ ತನಕ ನೀನು ಹೋಗುವುದು? ಇದೇ ಪ್ರಕಾರ ಒಂದು ಘಟನೆ ಆಗಿದೆ. ನೀವು ಹೊಲದಿಂದ ಮನೆಗೆ ಬರ್ತಾ ಇದ್ದೀರಾ, ಜೊತೆಯಲ್ಲಿ ಬೇರೆಯವರಿದ್ದಾರೆ, ಅವರ ಕೈಯಲ್ಲಿ ಒಂದು ದೀಪವಿದೆ. ರಾತ್ರಿ ಆಗೋಯ್ತು ನೀವು ಬರುವಾಗ. ಅವರನ್ನು ಹೇಳಿದ್ರ, ನಿಮ್ಮ ಮನೆಯಿಂದ ನಮ್ಮ ಮನೆ ತುಂಬ ದೂರ ಐತೆ, ನನ್ನ ನೀವು ಬಿಟ್ಟು ಬನ್ನಿ, ನಿಮ್ಮ ಪ್ರಕಾಶದಿಂದ, ನಿಮ್ಮ ದೀಪದಿಂದ, ನಿಮ್ಮ ಲ್ಯಾಂಟರ್ನಿಂದ, ನಿಮ್ಮ ಉಜಾಲದಿಂದ. ಸರಿ, ನಾನು ನನ್ನ ಮನೆ ತನಕ ಬರುತ್ತೇನೆ, ನಡೀರಿ ಅಂತ. ಹೌದು, ಬೇರೆಯವರ ಪ್ರಕಾಶದಿಂದ ನೀನು ಜೊತೆಯಲ್ಲಿ ಬರ್ತಾ ಇದ್ದಿ. ಬರುವ ಸಮಯದಲ್ಲಿ ಮೊದಲು ಯಾರ ಬಳಿ ದೀಪವಿತ್ತು ಅವರ ಮನೆ ಬಂತು. ಅವರ ಪ್ರಕಾಶದಲ್ಲಿ ನೀನು ಇಷ್ಟು ದೂರ ಬಂದಿದ್ದೀಯ. ಅವರ ಪ್ರಕಾಶ ಬಂದ ಮೇಲೆ ಅವರು ಅಲ್ಲಿ ನಿಂತು, ಇನ್ನು ನೀವು ಹೋಗಿ ನಮ್ಮ ಮನೆ ಬಂತು ಅಂತೇಳಿ ಅವರ ಪ್ರಕಾಶವನ್ನು, ಅವರ ದೀಪವನ್ನು ತಗೊಂಡು ಅವರ ಮನೆಗೆ ಅವರು ಹೊರಟೋದ್ರು. ಮತ್ತೆ ನಿನ್ನ ಮನೆ ದೂರವಿತ್ತು, ಹೋಗುವಾಗ ನೋಡಿದೆ ನಿನ್ನ ಹತ್ರ ನೀನು ಪ್ರಕಾಶ ಇರಲಿಲ್ಲ. ಇವತ್ತು ತನಕ ನೀನು ಬೇರೆಯವರ ಪ್ರಕಾಶದಿಂದ ಬಂದೆ, ನಿನ್ನ ಮನೆ ಹೋಗೋದು ನಿನಗೆ ದಾರಿ ಗೊತ್ತಾಗಲಿಲ್ಲ. ಯಾಕಂದರೆ ಓ ಪ್ರಕಾಶ ನಿನ್ನದಲ್ಲ, ಬೇರೆಯವದಾಗಿತ್ತು. ಅವರ ಮನೆ ಬಂತು, ಅಲ್ಲಿ ಅವನು ಉಳಿದು ಹೋದ. ನೀನು ನಿನ್ನ ಮನೆ ಹೋಗೋದಕ್ಕೆ ನಿನಗೇನು ದಾರಿ ಗೊತ್ತಿರಲಿಲ್ಲ, ಯಾಕಂದ್ರೆ ನಿನ್ನ ಹತ್ರ ಪ್ರಕಾಶ ಇಲ್ಲ, ಅವು ಬೇರೆಯವರ ಪ್ರಕಾಶ. ಇದೇ ಪ್ರಕಾರ ನೀನು ಯಾವಾಗ ಬೇರೆಯವರ ಪ್ರಕಾಶದಲ್ಲಿ, ಬೇರೆಯವರ ಜ್ಞಾನದಲ್ಲಿ, ಬೇರೆಯವರ ಅನುಭವದಲ್ಲಿ ನೀನು ಯಾವ ತನಕ ಇರ್ತೀಯ? ನಿನ್ನ ಅನುಭವ ಅನ್ಬೇರೆ ಅನಿವಾರ್ಯವಾಗಿದೆ. ನಿನ್ನ ಒಳಗಡೆ ದೀಪ ಬೆಳೆಯಿದೆಯೋ ಆವಾಗ ಅನುಭವ ಅನುಭವ ಮಾಡು, ಆಗ ತಿಳಿದುಕೋ ಈ ನನ್ನ ಅನುಭವವಾಗಿದೆ. ಆವಾಗ ತನಕ ನೀನು ಎಷ್ಟೆಲ್ಲ ಯಾರು ಹೇಳಿದ್ರು ವಿಶ್ವ ವಿಶ್ವಾಸ ಮಾಡಬೇಡ, ಭರವಸೆ ಮಾಡಬೇಡ, ನಿನ್ನ ದೀಪ ಬೆಳಗಿದೆಯೋ ಆವತ್ತೇ ನೀನು ಹೇಳಬೇಕು, ನನ್ನ ಹೃದಯದೊಳಗೆ ದೀಪ ಬೆಳಗಿದೆ, ಇದು ನನ್ನ ದೀಪವಾಗಿದೆ, ಬೇರೆಯವರ ದೀಪವಲ್ಲ. ಆವಾಗ ನೀನು ಹೇಳ್ಬೋದು. ಇದೇ ಪ್ರಕಾರ ಅವನ ಪ್ರಕಾಶ ಆದ ನಂತರ ನಾನು ಏನೆಲ್ಲ ಯಾತ್ರೆ ಮಾಡ್ತಾ ಇದ್ದೆ, ಯಾರೋ ಹೇಳಿದ್ರು ಹನ್ನೆರಡು ಜ್ಯೋತಿರ್ಲಿಂಗ ಯಾತ್ರೆ ಮಾಡು, ಗುರುಗಳು ಹೇಳಿದ್ರು. ಇದೇ ಪ್ರಕಾರ ಹನ್ನೆರಡು ವರ್ಷ ಸತತವಾಗಿ ನಾನು ಮಾಡಿದೆ. ಯಾರೋ ಹೇಳಿದ್ರು ಗಂಗೋತ್ರಿ ಗೋಮುಖಿನಿಂದ ರಾಮೇಶ್ವರಲ್ಲಿ ನೀರು, ಗಂಗಾಜಲು ರಾಮೇಶ್ವರನ ಹತ್ರ ಅಭಿಷೇಕ ಮಾಡಿಸು. ಇದೇ ಪ್ರಕಾರ ಮಾಡಿದೆ. ಎರಡು ವರ್ಷ ಎಂಟು ತಿಂಗಳ ಸತತವಾಗಿ ಕಾಲ್ನಡಿಗೆಯಲ್ಲಿ ಹೋಗುವ ಯಾತ್ರೆ ಮಾಡಿದೆ. ಯಾರು ಹಿಡಿದು ಶಕ್ತಿಪೀಠನ ದರ್ಶನ ಮಾಡು. ಇದೇ ಪ್ರಕಾರ ಏರಾ ಪೇರಿ ದಿನ ಅವ್ರ ರಾತ್ರಿ, ಬಿಸಿಲು ಅವರು ಚಳಿ ಮಳೆ ಏನು ನೋಡದೆ ಹೋಗ್ತಾ ಇದ್ದೆ. ಹೋಗುವಾಗ ಏನು ಹೊರಗಡೆ ಏನು ಕಾಣಿಸ್ಲಿಲ್ಲ. ಯಾವ ತೇಜಪುಂಜೆಯನ್ನು ನಾನು ಹುಡ್ಕೋಕೆ ಹೋಗ್ತಿದ್ದೇನೋ, ಯಾರನ್ನು ನಾನು ಹುಡುಕುತ್ತಿದ್ದೇನೋ, ಯಾವ ತೇಜಪುಂಜೆಯನ್ನು ನಾನು ಹುಡ್ಕೋಕೆ ಹೋಗ್ತೇನೋ, ಯಾರನ್ನು ಹುಡುಕುತ್ತಿದ್ದೇನೋ, ಯಾರನ್ನು ಹುಡುಕುತ್ತಿದ್ದೇನೆ, ಅವರು ನನಗೆ ಅವರನ್ನು ನಾನು ಹುಡುಕುತ್ತಿದ್ದೇನೆ, ಕಾಣಿಸ್ಲಿಲ್ಲ. ಆಗ ನಾನು ಹುಡುಕುವುದನ್ನು, ಪ್ರಯಾಸವನ್ನು ತನ್ನಷ್ಟ ನಾನು ಮರೆತು ಬಿಟ್ಟೆ. ಯಾರನ್ನು ನಾನು ಹುಡುಕುತ್ತಿದ್ದೇನೆ ಅವನನ್ನು ಸ್ವತಃ ನಾನು ಮರೆತು ಬಿಟ್ಟೆ. ಹುಡುಕಿ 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 ನಾನು ಹತಾಶನಾದೆ. ಸಿಗಲಿ ಬಿಡಲಿ, ನಾನು ನಿಮಗೆ ಶರಣಾಗತಿಯಲ್ಲಿದ್ದಾನೆ, ಸಿಕ್ಕಲಿ, ನಾನು ನಿನಗೆ ಪೂರ್ಣ ಸಮರ್ ಸಮರ್ಪಿತವಾಗಿದ್ದೇನೆ, ಸಿಕ್ಕಲಿ, ಇಲ್ಲಾಂದ್ರೆ ಸಿಕ್ಕದೇ ಇರ್ಬೋದು ಅಂತ ನಾನು ದೃಢ ನಿರ್ಣಯ ಮಾಡಿದೆ. ದೃಢ ನಿರ್ಣಯ ಮಾಡಿದಾಗ ನಾನು ಮರೆತು ಬಿಟ್ಟೆ. ಆ ಕ್ಷಣ ಇದು ಘಟನೆ ಆಗಿದೆ, ಆವಾಗ ಇದು ಘಟನೆ ಆಗಿದೆ. ನೀನು ಯಾವಾಗ ಪ್ರಕಾಶ ಅದು ಆಗೋದಿಲ್ಲ, ಇವತ್ತೇ ಬೇಕು ಅಂದರೆ ಆಗೋದಿಲ್ಲ, ಈ ಜಾಗ ಅಂತ ಆಗೋದಿಲ್ಲ, ನಿನಗೆ ಗೊತ್ತಿರುವುದಿಲ್ಲ ಯಾವಾಗ, ಯಾವ ಜಾಗದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ದಿನದಲ್ಲಿ ನಿನ್ನ ಜೊತೆ ಈ ಸಾಕ್ಷಾತ್ಕಾರದ ಒಂದು ಘಟನೆ ಆಗ್ತಾಯಿದೆ, ನಿನಗೆ ಸ್ವಯಂ ಗೊತ್ತಿರುವುದಿಲ್ಲ. ಇದೇ ಪ್ರಕಾರ ಬುದ್ಧನಿಗೂ ಗೊತ್ತಿರಲಿಲ್ಲ. ಇದೇ ಪ್ರಕಾರ ಗುರುಗಳು ಸಾನ್ನಿಧ್ಯದಲ್ಲಿ ನೀವು ಇದ್ದಿರೋ, ಸದ್ಗುರು ಸಾನ್ನಿಧ್ಯದಲ್ಲಿ ನೀವು ಇರ್ತೀರೋ, ಗುರುಗಳಿಗೆ ಗೊತ್ತಿರುವುದಿಲ್ಲ, ನಿಮಗೆ ಗೊತ್ತಿರುವುದಿಲ್ಲ ಯಾವಾಗ ನಿಮಗೆ ಸಾಕ್ಷಾತ್ಕಾರವಾಗ್ತದೆ ಅಂತೆ. ಇದು ಒಂದು ಪ್ರಕಾರವಾಗಿದೆ. ಯಾವ ರೀತಿ ಗುರು ಗುರುಗಳು ಎದುರುಗಡೆ ಇದ್ದಾರೋ, ನೀವು ಎದುರುಗಡೆ ಎದುರುಗಡೆ ಇದ್ದೀರಾ. ಗುರುಗೆ ಹೇಳುವ, ಗುರುಗಳು ಶಿಷ್ಯನಿಗೆ ಏನು ಹೇಳಬೇಕಂತ ಅವರಿಗೆ ಅಪೇಕ್ಷೆ ಇಲ್ಲ.
ಉತ್ಸಾಹ ಇಲ್ಲ. ಶಿಷ್ಯನಿಗೆ ಗುರುಗಳ ಹತ್ರ ಏನಾದ್ರು ತಗೊಳಬೇಕಂತ ಇವನಿಗೆ ಅಭಿಲಾಷೆ ಇಲ್ಲ. ಅಂಥ ಒಂದು ಕ್ಷಣದಲ್ಲಿ, ಅಂಥ ಒಂದು ಕ್ಷಣ, ಅಂಥ ಒಂದು ದಿನ, ಪೂರ್ಣಿಮಾಸಿ ಆಗಬಹುದು, ಶುದ್ಧ ದಿನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು, ನದಿ ಆಗಿರ್ಬೋದು, ಮನೆ ಆಗಿರ್ಬೋದು, ಪಹಾಡಿ ಆಗಿರ್ಬೋದು, ಏನಿಲ್ಲ. ಎಲ್ಲಿ ನೀವು ಅಲ್ಲಿ ಏನು ಜಾಗದಲ್ಲಿ ಅಂತರವಿಲ್ಲ, ಏನು ನಿಮ್ಮ ದೇಹದಲ್ಲಿ ಅಂತರವಿಲ್ಲ. ಅದು ಒಂದು ಕ್ಷಣ, ಒಂದು ಅನುಭವ ಆಗ್ತದೆ. ಆಗ ನಿನ್ನ ಪ್ರಕಾಶ ನಿನ್ನೊಳಗಡೆ ಅಗಾಧ ಸೂರ್ಯನ ಯಾವ ರೀತಿ ಪ್ರಕಾಶ ಮಾಡುತ್ತಿದ್ದಾನೋ, ಅಗಾಧ ಪ್ರಕಾಶ ನಿನ್ನ ಒಳಗಡೆ ಯಾವ ರೀತಿ ಒಳಗಡೆ ಬಹಳ ಹೊರಗಡೆ ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಯಾವ ರೀತಿ ನೋಡ್ತಾ ಇದ್ದೀರಾ? ಆಗ ನೀನು ಅನ್ಕೊಂಡಿದ್ದೀಯಾ, ಓ ಪ್ರಕಾಶ ನನ್ನದೇ ಆಗಿದೆ, ನಾನು ಹುಡುಕುತ್ತಿದ್ದು ಇಷ್ಟು ವರ್ಷದಿಂದ, ಇಷ್ಟು ಜನ್ಮದಿಂದ, ಸತ್ಯುಗದಿಂದ ಈ ಯುಗ ತನಕ ಹುಡುಕುತ್ತಿದ್ದೆ, ನನ್ನದೇ ಪ್ರಕಾಶವಾಗಿದೆ. ಯಾರನ್ನು ಹುಡುಕುತ್ತಿದ್ದೆ ಅವನು ನಾನೇ ಆಗಿದ್ದೇನೆ. ಆಗ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮನಾಗಿದ್ದೇನೆ. ನೋ, ಇದು ಅಹಂಭಾವ ನಷ್ಟ ನಷ್ಟ ಆಗ್ತದೆ. ನಷ್ಟ ಆದ ಮೇಲೆ ಕೇವಲ ಅಲ್ಲಿ ಬ್ರಹ್ಮನೇ ಉಳಿತಾನೆ. ಬ್ರಹ್ಮನ ಉಳಿದಕ್ಕಾದನೆ ಈಗ ಅವನು ನಿರ್ಣಯ ಮಾಡ್ತಾನೆ, ನಾನು ಏನು ಮಾಡ್ತಾ ಇದ್ದೀನಿ, ತಿನ್ನುವುದು, ಹೋಗುವುದು, ಮಲಗುವುದು ಎಲ್ಲ ನನ್ನ ಇಷ್ಟದಿಂದನೇ ಹೋಗ್ತಿಲ್ಲ, ಎಲ್ಲ ಪರಮಾತ್ಮನ ಇಚ್ಛೆಯಿಂದ ನಡೀತಿದೆ ಅಂತ ಒಂದು ದೃಢ ಮಾಡಿ ಇದೇ ಪ್ರಕಾರ ಇವನು ಇದೇ ಪ್ರಕಾರ ಇವನು ಮೌನನಾಗುತ್ತಾನೆ, ಶಾಂತನಾಗುತ್ತಾನೆ, ಶಾಂತನ್ ಆಗುತ್ತಾನೆ. ಓಂ ಶ್ರೀ ಪರಮಾತ್ಮನೇ ನಮಃ.